Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode one sixteen. ಇಂದು ನಿಮ್ಮ ಜೊತೆಗಿರೋ ಲಕ್ಕಿ ಹುಡುಗಿ ನಾನಲ್ಲವಲ್ಲ, ಆ ಜಸ್ತಿ ತುಂಬ ಲಕ್ಕಿ ಅಲ್ವಾ ಎಂದ ಹುಡುಗಿ ಕಣ್ಣಿನ ನೀರು ಬೇಡವೆಂದರೂ ಅವಳನ್ನೇ ತಬ್ಬಿದ್ದ ಅಗಸ್ತ್ಯನ ಕೈ ಸೋಕುತ್ತಿದ್ರೆ ಅಗಸ್ತ್ಯನಿಗೆ ಅದು ಸೆನ್ಸ್ ಆಗಿ, ಸಾರಿ ಕಣೆ, ಆಗ ಹೇಳಿದ್ರಾದ್ರೂ ನೀನು ನನ್ನ ಇಂದು ಅಂತ ಹೇಳ್ತೀಯ ಅಂತ ಹೇಳಿದೆ ಎಂದರೆ, ಇಂದು ನೀವೇ ಹೇಳಿದ್ರಿ ಅಲ್ವಾ ನಿನ್ನ ಲೈಫು ನಿನ್ನಿಷ್ಟ, ಎಲ್ಲಾದರೂ ಹೋಗು ಅಂತ. ಅದಕ್ಕೆ ಯಾರಿಗೂ ಬೇಡವಾದ ಜೀವ ಅಲ್ವಾ ನಾನು, ಈಗೂ ಎಲ್ಲ ಒಂದು ಕಡೆ ಇದ್ದೀನಿ ಎಂದವಳ ಮಾತು ತುಂಬ ಕಷ್ಟಪಟ್ಟು ಅಳುನ ಕಂಟ್ರೋಲ್ ಮಾಡುತ್ತಿದ್ರು ಕಣ್ಣೀರು ನಿಲ್ಲದೆ ಜಾರುತ್ತಿದೆ. ಅಗಸ್ತ್ಯ, ನಾನು ಬೇಕು, I mean ನನ್ನ ಹೆಂಡತಿ ಹಿಂದೂ ನನ್ನ ಜೊತೆಗೆ ಜೀವನ ಪೂರ್ತಿ ಇರಬೇಕು ಎಂದವನು ಅವಳ ಕಣ್ಣೀರನ್ನು ಒರೆಸ್ದ ತನ್ನ ಹೆಬ್ಬೆರಳಲ್ಲಿ. ಎಂದು ಇನ್ನಷ್ಟು ಅಳುತ್ತಾ ಕಣ್ಣು ಮುಚ್ಚಿದ ಹುಡುಗಿ ತಲೆ ಬಗ್ಗಿಸಿ ಬಿಕ್ಕುತ್ತಿದ್ರೆ ಅಗಸ್ತ್ಯ, ಇನ್ನಾದರೂ ನನ್ನ ಜೊತೆಗೆ ಮಾತಾಡೆ ಹುಡುಗಿ, ಇನ್ನೂ ಇಷ್ಟು ಮೌನ ಯಾಕೆ ಎಂದವನು ಅವಳ ಮೊಗನ ಬೊಗಸೆಯಲ್ಲಿ ಹೇಳಿದ್ರೆ ಇಂದು ಕಣ್ಣೀರು ನಿಲ್ಲುತ್ತಿಲ್ಲ. ಅಗಸ್ತ್ಯ ಅವಳ ಕಣ್ಣೀರು ಒರೆಸುತ್ತಾ ಸಾರಿ ಎಂದರೆ, ಇಂದು ನಾನು ಮಾಡಿದ್ದು ತಪ್ಪು ಅನ್ನೋ ನಿಮಗೆ ನೀವು ಮಾಡಿದ ತಪ್ಪು ಎಂಥದ್ದು ಅಂತ ಗೊತ್ತಾಗಿಲ್ಲ ಅಲ್ವಾ? ಅವತ್ತು ನಾನು ಯಾವ ಪರಿಸ್ಥಿತಿನಲ್ಲಿ ಇದ್ದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಎಷ್ಟೇ ಆದರೂ ನನ್ನ ನಿಮ್ಮ ಮನೆ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಮದುವೆ ಆದವರಲ್ವಾ? ಒಂದ್ಸಲ ಒಂದೇ ಒಂದ್ಸಲ ನಾನು ನಿಮ್ಮ ಹೆಂಡತಿ ಅನ್ನೋ ಥರ ಯೋಚಿಸಿದರೆ ನಾನು ಎಂಥ ಮನಸ್ಥಿತಿನಲ್ಲಿ ಇದ್ದೆ ಅವತ್ತು ಅನ್ನೋದು ಗೊತ್ತಾಗ್ತಿತ್ತು ಎಂದಾಗ ಅಗಸ್ತ್ಯ ತುಸು ಪಶ್ಚಾತ್ತಾಪದಲ್ಲಿ ಅವಳನ್ನೇ ನೋಡ್ತಾ ಇದ್ರೆ ಹುಡುಗಿ ಮಾತ್ರ ಅವನ ಮುಖ ನೋಡೋಕ್ಕೆ ರೆಡಿ ಇಲ್ಲ. ಅವನ ಹಸ್ತದಲ್ಲಿ ಅವಳ ಮಗವಿದ್ರೂ ಕಣ್ಣು ಕೆಳಗೆ ಮಾಡಿಬ್ರ ಹುಡುಗಿ ಕಣ್ಣಿಂದ ನೀರು ಜಾರ್ತಿತ್ತು. ಅಗಸ್ತ್ಯ ಸಾರಿ ಇಂದು ಎಂದ ಬೇಸರದಲ್ಲಿ. ಆದರೆ ಅವನ ಸಾರಿ ಅಕ್ಸೆಪ್ಟ್ ಮಾಡೋಕೆ ರೆಡಿ ಇರದ ಹುಡುಗಿ ಇನ್ನಷ್ಟು ಅಳುತ್ತಾ, ನನ್ನ ಅಣ್ಣ ನನಗೆ ಸುಳ್ಳು ಹೇಳಿ ನಿಮಗೆ ಕೊಟ್ಟು ಮದುವೆ ಮಾಡಿ ಕೈಗೆ ತೊಳ್ಕೊಂಡ ಅಂಥ ಸ್ಥಿತಿನಲ್ಲಿ ನನಗೆ ಯಾರಿದ್ರು? ನನಗೆ ಅಂತ ಯಾರೂ ಇರಲಿಲ್ಲ. ನನಗೇನು ಬಂಧುನ ಬಳಗನ, ಮೊದಲೇ ತಂದೆ ತಾಯಿ ಇಲ್ಲದ ಅನಾಥೆ, ಯಾರನ್ನ ಬ್ಲೈಂಡ್ ಆಗಿ ನಂಬಿ ಬಂದಿದ್ನೋ ಅವರೇ ನನ್ನ ಪರಿಸ್ಥಿತಿ ಮನಸ್ಥಿತಿನ ತಿಳ್ಕೊಳ್ದೆ ನಿನ್ನ ಲೈಫ್ ನಿನ್ನ ಇಷ್ಟ, ಎಲ್ಲಾದರೂ ಹೋಗು ಅಂದರೆ ಯಾರೂ ಇಲ್ಲದವಳು ಎಲ್ಲಿ ಹೋಗಬೇಕಿತ್ತು? ನಮ್ಮಂಥ ಹೆಣ್ಮಕ್ಕಳಿಗೆ ಸರಿಯಾಗಿದ್ದು ಅಂದರೆ ಸಾವು ಅಷ್ಟೆ. ಆದರೆ ನನಗೆ ಬದುಕೋ ಆಸೆ ಇತ್ತು, ಸಾಯೋ ಮನಸ್ಸು ಬರಲಿಲ್ಲ. ಯಾರಿಗೂ ಬೇಡವಾದವಳಿಗೆ ಆಸರೆ ಆಗಿದ್ದು ಆ ದೇವರು. ನನ್ನವರು ಅನ್ಸ್ಕೊಂಡವರೇ ನಂಬದೇ ಇದ್ದಾಗ ಇನ್ನೇನು ಮಾಡಬೇಕು ನಾನು? ಅದಕ್ಕೆ ನನ್ನ ಹಣೆ ಬರಹ ಬರೆದ ದೇವರಿಗೂ ಸ್ವಲ್ಪ ಕರುಣೆ ಬತ್ತು ಅನಿಸುತ್ತೆ. ಆಗ ಯಾವುದೋ ಒಂದು ರೂಪದಲ್ಲಿ ನನ್ನ ಕೈ ಹಿಡ್ದ ಎಂದ ಹುಡುಗಿ ಇಷ್ಟು ದಿನ ಪಟ್ಟ ನೋವನ್ನು ಹೊರಗೆ ಹಾಕದಿದ್ರೆ ಅಗಸ್ತ್ಯನಲ್ಲಿ ಇದ್ದ ಹೀಗೋ ಒಂದೊಂದೇ ಚೂರು ಕರ್ಗಿ ನೀರಾಗುತ್ತಿದೆ. ಅಗಸ್ತ್ಯ ಅವಳನ್ನ ತಪ್ಪಿ ಕಣ್ಮುಚ್ಚಿದವನಿಗೆ ಏನು ಹೇಳ್ಬೇಕು ಎಂದು ಗೊತ್ತಾಗಲಿಲ್ಲ. ಇಂದು ಇನ್ನಷ್ಟು ಅಳುತ್ತಾ, ನನಗೆ ಗೊತ್ತಿಲ್ಲದೆ ತಾಯಾದ ನಾನು ನೀವೇ ಆ ಮಗುಗೆ ಅಪ್ಪ ಅಂದಾಗಲೇ ಕೋಪ ಮಾಡಿಕೊಂಡು ಆ ಮಗುನ ಸಾಯಿಸುವ ರೈಟ್ಸ್ ನನಗಿತ್ತು ಅಲ್ವಾ? ಆದರೂ ನಾನು ಒಂದು ಮಾತು ಇದೇಗಾಯಿತು ಅಂತ ಕೇಳಲಿಲ್ಲ. ಯಾಕೆ? ಅವತ್ತು ಚೌಧರಿ ಮನೆಯಲ್ಲಿ ನನ್ನ ಕೈ ಹಿಡಿದು ಕರ್ಕೊಂಡು ಬರುವಾಗ ನಾನು ಬರಲ್ಲ ಅನ್ಬೋದಿತ್ತು. ಆದರೂ ನಾನು ನೀವು ಕರೆದ ತಕ್ಷಣ ನಿಮ್ಮ ಹೆಜ್ಜೆ ಮೇಲೆ ನಡೆದೆ. ಯಾಕೆ? ಎಷ್ಟೋ ಹೆಣ್ಣು ಮಕ್ಕಳು ಬ್ಯೂಟಿ ಅಂತ ಮಗುನ ಸಾಯಿಸಿ ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಬದುಕ್ತಾರೆ. ಆದರೆ ನಾನು ಹಾಗೆ ಮಾಡಲಿಲ್ಲ. ನಮ್ಮಿಬ್ಬರ ಮಧ್ಯೆ ನೀವು ಕಟ್ಟಿದ ತಾಳಿ ಬಂಧ ಒಂದು ಬಿಟ್ಟರೆ ಬೇರೇನಾದರೂ ಇತ್ತಾ? ಇದ್ರೂ ಅದು ಯಾವ ಥರ ಸಂಬಂಧ? ಅದೇ ಕ್ಲಾರಿಟಿನೇ ಗೊತ್ತಿಲ್ಲದಿದ್ರೂ ನಾನು ಆ ಮಗುಗೆ ಅಮ್ಮ ಆಗೋಕ್ಕೆ ರೆಡಿಯಾದೆ. ಅದು ಯಾಕೆ? ಇಷ್ಟೆಲ್ಲ ಆದರೂ ಕೊನೆಗೂ ಸಿಕ್ಕ ಬಹುಮಾನ ನನ್ನ ಲೈಫ್ನಿಂದ ನೀನು ದೂರ ಹೋಗು ಎನ್ನುವ ಗಿಫ್ಟ್. ಹ್ಞೂ, ಎಂಥ ವಿಪರ್ಯಾಸ ಅಲ್ವಾ? ನಿಮ್ಮ ಬಗ್ಗೆ ಏನೋ ಗೊತ್ತಿಲ್ಲದೆ ತಾಳಿ ಕಟ್ಟಿಸ್ಕೊಂಡೆ. ನಿಮ್ಮನ್ನೇ ಮದುವೆ ಆಗಿ ನಿಮ್ಮ ಮನೆಗೆ ಬಂದಮೇಲೆ ನಿಮ್ಮ ಬಗ್ಗೆ ಒಂದೊಂದೇ ತಿಳಿಯುತ್ತಾ ಬಂದಾಗ ನನ್ನ ಡ್ರೀಮ್ಗೆ ವಿದಾಯ ಹೇಳ್ದೆ. ನಿಮಗೆ ನಾನು ಅಡ್ಜಸ್ಟ್ ಆಗ್ತಾ ಬಂದೆ. ಆದರೆ ನೀವು ಯಾರೋ ಡಿವೋರ್ಸ್ ಪೇಪರ್ ತಂದು ತೋರಿಸಿದ್ರೆ ಅದನ್ನು ಪ್ರಶ್ನೆ ಮಾಡೋದು ಬಿಟ್ಟು ಹೋದರೆ ಹೋಗಲಿ ಬಿಡು, ಹೇಗೂ ಬೇಡವಾದವಳು ಅಂತ ಸುಮ್ಮನಾದ್ರಿ. ಯಾಕೆ? ಎಷ್ಟೋ ಸಲ ನನ್ನ ಅಮರ್ ಮದುವೆ ಮಾಡ್ಕೊಳ್ತಾನೆ ಅನ್ನೋ ವಿಷಯ ನಿಮಗೂ ತಿಳಿದ್ರು ಅದಕ್ಕೆ ನನ್ನ ಹೆಂಡತಿ ಒಪ್ಪಿದಾಳ ಅಂತ ಯೋಚಿಸಿಲ್ಲ. ಯಾಕೆ? ಅಟ್ಲೀಸ್ಟ್ ನನ್ನ ಕೇಳೋ ಪ್ರಯತ್ನನಾದರೂ ಮಾಡಿದ್ರಾ? ಇಲ್ಲ. ಯಾಕೆ? ಹ್ಞೂ, ಯಾರೂ ಇಲ್ಲದವಳು, ಹೇಳೋಕೆ ಕೇಳೋಕೆ ಅಪ್ಪ ಅಮ್ಮ ಇಲ್ಲ ಅಂತ ಎಲ್ಲರೂ ನನ್ನ ಇಷ್ಟ ಬಂದಂತೆ ಆಡ್ಸೋಕೆ ರೆಡಿಯಾದರು. ಆದರೆ ಒಂದು ದಿನಕ್ಕಾದರೂ ಹೇ ಅವಳು ನನ್ನ ಹೆಂಡ್ತಿ, ಮನಸ್ಸಿನಿಂದ ಹೇಳ್ದಿದ್ರು ತಾಳಿ ಕಟ್ಟಿ ಅಷ್ಟು ದೂರದಿಂದ ಕರ್ಕೊಂಡು ಬಂದಿದ್ದೀನಿ ಎನ್ನುವ ಸಣ್ಣ ಕನ್ಸನ್ಗಾದರೂ ನೀವು ಕೇಳಲಿಲ್ಲ ಯಾಕೆ ಎಂದ ಹುಡುಗಿ ಇವತ್ತೆಲ್ಲ ಅಗಸ್ತ್ಯ ಮಾಡಿದ ಮಿಸ್ಟೇಕ್ ಏನು ಅಂತ ತಿಳಿಸಿ ಹೇಳ್ತಿದ್ದಾಳೆ. ಅಗಸ್ತ್ಯನಿಗೆ ಅವಳು ಕೇಳುವ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಮನದಲ್ಲೇ ಹೌದು, ನಾನು ಯಾಕೆ ಆಗ ಸುಮ್ಮನಿದ್ದೆ ಎಂದು ತನಗೆ ತಾನೇ ಪ್ರಶ್ನೆ ಹಾಕೊಂಡ. ಅಗಸ್ತ್ಯನ ಎದೆಗೆ ಹುದುಗಿರುವ ಹುಡುಗಿ ಇವತ್ತು ನನ್ನ ನಿಮ್ಮ ಮಧ್ಯೆ ಪ್ರೀತಿ ಅನ್ನೋದು ಇದೆಯಾ ಇಲ್ವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಎಂದು ಪ್ರಶ್ನೆ ಮಾಡ್ತಿದ್ದಾಳೆ. ಇಂದು ಅಳ್ತಾ, ಹೇಳ್ರಿ ಮಿಸ್ಟರ್ ಅಗಸ್ತ್ಯ ಪಟೇಲ್, ಯಾಕೆ ಕೇಳಬೇಕಾದಾಗ ಪ್ರಶ್ನೆ ಮಾಡದೆ ಅಧಿಕಾರ ಚಲಾಯಿಸುವ ಸಮಯದಲ್ಲಿ ಸೈಲೆಂಟ್ ಆಗಿ ಸುಮ್ಮನಿದ್ದು ಎಲ್ಲೋ ಒಂದು ಕಡೆ ಕಷ್ಟನೋ ಸುಖನೋ ಬದುಕ್ತಿದ್ದೀನಿ, ಈಗ ಬಂದು ನನ್ನ ಜೊತೆ ಬಾ ಅಂತೀರಾ? ವಾವ್, ಏನು ಹೇಳ್ಬೇಕು ನಿಮಗೆ ಎಂದವಳು ಅವನಿಂದ ದೂರ ಸರಿದು ತನ್ನ ಕಣ್ಣನ್ನು ಒರೆಸುತ್ತಾ, ಹೀಗೇಳಿ, ನಾನು ಯಾಕೆ ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಜೊತೆ ನಾನು ಯಾಕಿರಬೇಕು ಎಂದವಳು ಅವನಿಂದ ಏನೇನೋ ಎಕ್ಸ್ಪೆಕ್ಟ್ ಮಾಡ್ತಿದ್ದಾಳೆ. ಆದರೆ ಉತ್ತರ ಕೊಡಬೇಕಾದ ಅಗಸ್ತ್ಯ ಅವಳನ್ನೇ ಕಣ್ಣು ಕಿರಿದು ಮಾಡಿ ನೋಡುತ್ತಾ ಒಂದು ಸೆಕೆಂಡ್ ಯೋಚಿಸಿ ಅವಳ ಮುಂದೆ ನಿಂತವನು ಒಮ್ಮೆ ದಿಟ್ಟಿಸಿ ನೋಡ್ದ ಅವಳನ್ನ. ಇಂದು ಕೂಡ ಕೋಪದಲ್ಲಿ ಕಣ್ಣು ಕಿರಿದು ಮಾಡಿ ಮುಖ ತಿರುಗಿಸಿದ್ರೆ ಅಗಸ್ತ್ಯ ಅವಳ ನಡುಗೆ ಕೈ ಹಾಕಿ ತೀರಾ ಸಮೀಪಕ್ಕೆ ಎಳೆದ. ಎಂದು ಹುಬ್ಬು ಬೆಸೆದು ಅವನನ್ನೇ ನೋಡುತ್ತಾ ಬಾಯಿ ತೆರೆಯೋ ಮೊದಲೇ ಅಗಸ್ತ್ಯ ಅವಳ ತುಟಿಗೆ ತನ್ನ ತುಟಿ ಬೆಸೆದು ದೀರ್ಘ ಮುತ್ತಿನಿಂದ ಒಂದು ಕ್ಷಣ ತನ್ನನ್ನು ತಾನು ಮರೆತವನು ಅವಳನ್ನ ಬಿಟ್ಟು ಅವಳನ್ನೇ ನೋಡಿದವನು ಇನ್ನೂ ಅವಳನ್ನ ದೂರ ಸರಿಯಲು ಬಿಟ್ಟಿಲ್ಲ, ತನಗೆ ಒತ್ತಿ ಹಿಡಿದಿದ್ದಾನೆ. ಹುಡುಗಿಯ ಉಸಿರಿನ ವೇಗ ಹೆಚ್ಚಾಗಿದ್ರೆ ಅಗಸ್ತ್ಯ ಸಣ್ಣಗೆ ನಗುತ್ತಾ, ಯಾಕಂದ್ರೆ ನೀನು ಆ ಮನೆ ಸೊಸೆ, ಈ ಅಗಸ್ತ್ಯ ಪಟೇಲ್ ಹೆಂಡ್ತಿ, ಸ್ವರ್ಣ ಶಂಕರ್ ಪಟೇಲ್ ಅವರ ಸೊಸೆ ಎಂದವನು ಅವಳ ಕೆನ್ನೆಗೆ ತನ್ನ ಕೆನ್ನೆ ಸೋಕಿಸಿ, ಸಾರಿ, ಅವತ್ತು ನಿಮ್ಮ ಅಣ್ಣನಿಗೆ ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡದಿದ್ದಕ್ಕೆ ಎಂದವನು ಅವಳ ಕೆನ್ನೆಗೆ ಮುತ್ತಿಟ್ಟ. ಹಿಂದೂ ಒಂದು ಕ್ಷಣ ಬೆಚ್ಚಿದಂತೆ ಶಾಕ್ನಲ್ಲಿ ನಿಂತಿದ್ರೆ ಅಗಸ್ತ್ಯ ಅವಳ ಇನ್ನೊಂದು ಕೆನ್ನೆಗೆ ತನ್ನ ಕೆನ್ನೆ ಸೋಕಿಸಿ, ಸಾರಿ, ಯಾವ್ಯಾವನೋ ನನ್ನ ಹೆಂಡ್ತಿನ ಮದುವೆ ಆಗ್ತೀನಿ ಅಂತ ಉಸಿರು ಹೆತ್ತೋಕೆ ಬಿಟ್ಟಿದ್ದಕ್ಕೆ ಎಂದವನು ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟ. ಹಿಂದುಗೆ ಅವನು ಹೇಳುತ್ತಿರುವ ಉತ್ತರ ಸರಿನಾ ತಪ್ಪ ಎನ್ನುವ ಯೋಚನೆ ಮಾಡೋಕೆ ಆಗ್ತಿಲ್ಲ ಅಗಸ್ತ್ಯನ ಈ ವರ್ತನೆಯಿಂದ. ಹುಡುಗ ಅವಳ ಮೂಗಿಗೆ ತನ್ನ ಮೂಗು ತಾಕಿಸಿ, ಸಾರಿ, ಈ ಅಗಸ್ತ್ಯನ ಹೆಂಡತಿ ಅಂದರೆ ಸಾಮಾನ್ಯ ಅನ್ನೋ ಜನಗಳಿಗೆ ಉತ್ತರ ಕೊಡದಿದ್ದಕ್ಕೆ ಎಂದವನು ಅವಳ ಗಲ್ಲಕ್ಕೆ ತನ್ನ ತುಟಿ ಸೋಕಿಸಿ ಅವಳ ಮೊಗನ ತನ್ನ ಹಸ್ತದಲ್ಲಿ ತುಂಬ ಹಪ್ತದಿಂದ ಹಿಡಿದು ಅವಳ ಮುಖವನ್ನೇ ತನ್ನ ಮೊಗದಿಂದ ಸವರಿದವನು, ಸಾರಿ, ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಪ್ರೀತಿ ಇದ್ರೂ ಹೇಳದಿದ್ದಕ್ಕೆ ಎಂದವನು ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟು, I love you Indu. ನನ್ನ ವರ್ತನೆಗೆ ಪ್ರೀತಿ ಕಾರಣವೂ ಹೌದು, ನನ್ನಲ್ಲಿರೋ ಈಗನೂ ಕಾರಣವೂ ಹೌದು. ನೀನೇನೋ ಹೇಳಿದ್ಯಲ್ಲ, ಮನೆ ಕೆಲಸ ಮಾಡೋಕ್ಕೆ ಬೇಕು ಅಂತ ಮದುವೆ ಆದೆ ಅಂತ. ಎಸ್, ಅದು ನಿನ್ನ ಬಗ್ಗೆ ತಿಳಿಯೋ ಮೊದಲು. ನಿಜ ಹೇಳಬೇಕಂದ್ರೆ ಈ ಅಗಸ್ತ್ಯನಿಗೆ ನಿನ್ನ ಮೊದಲ ರಾತ್ರಿನಲ್ಲೇ ನೋಡಿದ ಕ್ಷಣದಿಂದ ಇದುವರೆಗೂ ಮಾತಿಗಿಂತ ಮೌನ ಜಾಸ್ತಿ ಮಾತಾಡಿದೆ ನಿನ್ನ ಬಗ್ಗೆ, ನಿನ್ನ ಮೇಲಿರುವ ನನ್ನ ಭಾವನೆ ಬಗ್ಗೆ. ಅದುವರೆಗೂ ನನ್ನ ತಾಯಿ ಬಗ್ಗೆ ಕಾಳಜಿ ತೋರಿದವ ನಿನಗಾಗಿ ನಿನ್ನ ಗಮನ ಸೆಳೆಯೋಕೆ ನನ್ನ ತಾಯಿ ಜೊತೆ ಮಾತಾಡ್ತಿದ್ದೆ ಅಂತ ಹೇಗೆ ಹೇಳಲಿ? ಇನ್ನು ಫೋನ್ನಲ್ಲಿ ಗುಣ ಅನ್ನೋ ಹೆಸರು ನೋಡಿ ಯಾರಿದು, ಹುಡುಗನ ಹುಡುಗಿನ ಎಂದು ಎಷ್ಟು ತಿಳಿಯೋಕೆ ಪ್ರಯತ್ನ ಪಟ್ಟು ಒದ್ದಾಡಿದ್ದೀನಿ ಅನ್ನೋದನ್ನು ನನಗೆ ಬಾಯ್ಬಿಟ್ಟು ಹೇಳೋಕ್ಕೆ ಬಾರದಂತೆ ಮಾಡಿದ್ದು ನೀನು. ನಿನ್ನ ಈ ಸೈಲೆಂಟ್ ಅಂತ ಹೇಗೆ ಹೇಳಿ ಹುಡುಗಿ? ಅದುವರೆಗೂ ತನ್ನ ತಾಯಿಗೆ ನೋವಾದರೂ ಕೇರ್ ಮಾಡದವ ನಿನ್ನ ಕೈಯಲ್ಲಿ ಕಂಡ ಸಣ್ಣ ಗಾಯಕ್ಕೆ ನನ್ನ ಮನಸ್ಸು ಎಷ್ಟು ಒದ್ದಾಡ್ದಂತ ಹೇಗೆ ಹೇಳಿ? ನನ್ನ ಫ್ರೆಂಡ್ಸ್ ಪಾರ್ಟಿನಲ್ಲಿ ನಿನ್ನ ನೋಡುವಾಗ ಇಷ್ಟಪಡದೆ ತುಂಬ ಪೊಸೆಸಿವ್ ಆಗಿದ್ದೆ ಅಂತ ಹೇಗೆ ಹೇಳಿ ಇಂದು? ನನ್ನ ಹೆಂಡತಿ ಹಳ್ಳಿ ಹುಡುಗಿ ಅಂತ ತಿಳಿದವನಿಗೆ ದಿನಕ್ಕೆ ಒಂದು ಆಶ್ಚರ್ಯನ ಸೃಷ್ಟಿ ಮಾಡೋ ಹುಡುಗಿನ ನೋಡಿ ತುಂಬ ಕ್ಯೂರಿಯಸ್ ಇದ್ದರು ಅವಳ ಮೌನದ ಮುಂದೆ ನನ್ನ ಮಾತು ಬರ್ತಿರ್ಲಿಲ್ಲ ಅಂತ ಹೇಗೆ ಹೇಳಲಿ ಇಂದು? ನನ್ನ ಜೀವನದಲ್ಲೂ ಒಂದು ಕನಸಿನ ಹೆಣ್ಣಿದ್ಲು, ಅದಕ್ಕೆ ರೂಪ ಕೊಟ್ಟಿದ್ದು ನನ್ನ ಹೆಂಡತಿ ಇಂದು ಅಂತ ಹೇಗೆ ಹೇಳಲಿ? ಅವಳೊಬ್ಳು ಫ್ಯಾಷನ್ ಲೋಕ ಆಳೋ ಮಹಾರಾಣಿ ಅಂತ ಮನಸ್ಸು ಹೆಮ್ಮೆ ಪಟ್ಟರು ತನ್ನವಳಿಂದ ಎಲ್ಲಿ ನಾನು ದೂರ ಹೋಗ್ತೀನೋ ಅನ್ನೋ ಸಣ್ಣ ಭಯ ಕಾಡ್ತಿತ್ತು ಅಂತ ಹೇಗೆ ಹೇಳಲಿ? ಬೇರೆ ಯಾರದೋ ಜೊತೆಗೆ ನನ್ನ ಹೆಂಡತಿ ಆ್ಯಡ್ ಮಾಡೋಕ್ಕೆ ಕಷ್ಟಪಡುವಾಗ ಲಾರೆನ್ಸ್ನ ಕರೆಸಿ ನಾನು ಜೀವನದಲ್ಲೇ ದ್ವೇಷ ಮಾಡೋ ಫ್ಯಾಮಿಲಿಗೆ ಮಾಡೆಲ್ ಆಗಿದ್ದೆ ಅವಳಿಗಾಗಿ, ಜಸ್ಟ್ ಅವಳಿಗಾಗಿ ಅಂತ ಹೇಗೆ ಹೇಳಿ ಹುಡುಗಿ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.